ಯಾಕಪ್ಪ ಅರ್ಜೆಂಟು?
ಸಮಯ ಬಂತು. ಲಾಂಚ್ ಆಗಲಿ ಮಾಡೋದು ತುಂಬ ಈಸಿ ಅಲ್ಲ, ತುಂಬ ಶ್ರಮ ಪಟ್ಟಿದ್ದಾರೆ ಫೀನಿಕ್ಸ್ ಚಿತ್ರತಂಡದವರು. ಈ ಒಂದು ಟೈಮ್ ಬರ್ಬೇಕಂತ ತುಂಬ
ಯಾರು ಹೀರೋಯಿನ್? ಮಧ್ಯ ವೈಟ್ ವೈಟ್ ವೈಟೇನಾ?
ಚಪ್ಪಾಳೆ ಬರ್ತಾ ಇರಲಿ. ಈ ಫೀನಿಕ್ಸ್ ಚಿತ್ರ ನೂರು ದಿನ ಓಡ್ಲಿ, ಮತ್ತೆ ಮತ್ತೆ ಅವರು ಚಿತ್ರ ಇದ್- ಒಳ್ಳೆ ಒಳ್ಳೆ ಚಿತ್ರ ನಿರ್ಮಾಣ ಮಾಡ್ತಾ ಇರಲಿ, ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೀತಾ ಇರಲಿ, ಹೊಸ ಹೊಸ ಮುಖಗಳನ್ನ ನಾವು ನೋಡೋಣ, ಪ್ರತಿಭೆ ನೋಡೋಣ, ಎಲ್ಲರಿಗೂ ಪ್ರೋತ್ಸಾಹ ಕೊಡೋಣ. ಈಗ ನೀವು ಕೊಡೋ ಪ್ರೋತ್ಸಾಹ ಬರೀ ಚಪ್ಪಾಳೆ, ಪ್ಲೀಸ್ ಚಪ್ಪಾಳೆ ಹೊಡಿ.
ಇಲ್ಲ, ಬರೀ ಫೋಟೋ ಮಾಡೋರು. ಬರಪ್ಪ, ಸಿಡಿ ಬಿಚ್ಚ. ಹೀರೋಯಿನ್ ಅಂತ ಹಿಂದೆ ಕರ್ಬಿಟ್ಟವ್ರೆ. ಹೀರೋನಲ್ಲ ನಾವು.
ಟೈಮ್ ನಮ್ಮ ಆಡಿಯೋ ಲಾಂಚ್ ಮಾಡ್ತಿದ್ದಾರೆ ಚಿತ್ರತಂಡದವರು ಹಾಗೂ ಎಲ್ಲ ಗಣ್ಯ ವ್ಯಕ್ತಿಗಳು.
ಏಯ್ ಗುರು, ಲೈಟ್ ಕುತ್ಕೊಳ್ಳಿ ಗುರು ಇದ್ರೆ.
ದು- ಜೋರಾದ ಒಂದ್ ಚಪ್ಪಾಳೆ ಬರ್ಲಿ. ನೀವ್ ಎಷ್ಟ್ ಜೋರಾಗಿ ಚಪ್ಪಾಳೆ ಹೊಡಿತೀರೋ ಅಷ್ಟು ಬೇಗ ಎ ವಿ ಬರುತ್ತೆ.
ಏಯ್ ಚಿಲ್, ಏ ಕೂತ್ಕೊಳ್ಳಪ್ಪ, ಚಿಲ್.
ಎಲ್ಲೆಲ್ಲಿ ಕೂತ್ಕೊಂಡಿದ್ದೀರೋ ಅಲ್ಲೇ ಅನ್ಕೊಳ್ಳಿ, ಈ ಚಿತ್ರ ಚೆನ್ನಾಗಿ ಓಡ್ಲಿ, ನೂರ್ ದಿನ ಓಡ್ಲಿ, ನಮ್ ಕನ್ನಡ ಇಂಡಸ್ಟ್ರಿ ಉಳೀಲಿ ಅಂತ.
ಹಾಂ, ನಮಸ್ತೆ, ನಾನು ನಂದಿನಿ ಕಮ್ಮಯ್ಯ ಅಂತ. ಆ, ಕನ್ನಡದಲ್ಲಿ ಸುಮಾರು ಮೂವೀಸ್ ಮಾಡಿದ್ದೀನಿ, ಬಟ್ ಒಂದು ಒಳ್ಳೆ ಕ್ಯಾರೆಕ್ಟರ್ ಅಂತ ಕೊಟ್ಟಿದ್ದು ನನಗೆ ಆ, ಹೊಸೂರು ವೆಂಕಟ್ ಸರ್, ಡೈರೆಕ್ಟರ್ ವೆಂಕಟ್ ಸರ್. ಇದಕ್ಕೂ ಮುಂಚೆ ಗಡಿ ಮೂವಿ ಅಂತ ಒಂದು ಮಾಡಿದ್ದೆ, ಅವ್ರ ಜೊತೆಲೆ ವಿಲ್ಲನ್ ಪಾತ್ರ ಮಾಡಿದ್ದೆ. ಆ್ಯಂಡ್ ಇದರಲ್ಲೂ ಕೂಡ ವಿಲ್ಲನ್ ರೋಲ್ ಮಾಡ್ತಾ ಇದ್ದೀನಿ. ಏನಾದರೂ ಕೇಳೋದು? ಆ್ಯಕ್ಚುಲಿ ಸುನೀಲ್ ಕುಮಾರ್ ಸರ್ ವಿಲನ್ ಮಾಡ್ತಿದ್ದಾರೆ, ಅವ್ರು ಸಪೋರ್ಟಿಂಗ್ ರೋಲ್ ಮಾಡ್ತಾರೆ.
ಶೆಕಿ ಅವರು ಪ್ಲೀಸ್ ವೇದಿಕೆ ಮೇಲೆ ಬರ್ಬೇಕಂತ ಕೇಳ್ಕೊಳ್ತಿದ್ದೀನಿ. ರಾಜಾತಿ ಅವರು ಕೂಡ.
ಗುರು.
ಜೋರಾಗಿ ಒಂದು ಚಪ್ಪಾಳೆ ಬರ್ಲಿ, ಅವಾಗ್ಲೇ ಉತ್ಸಾಹ. ನಮ್ ಕನ್ನಡದವ್ರಂದ್ರೆ ಏನ್ ಸುಮ್ನೆನಾ?
ಸುಮ್ಮನೆ.
ಚಪ್ಪಾಳೆ ಬರೀ ಇಲ್ಲಿ ಮಾತ್ರ ಬರ್ತಿದೆ, ಹಿಂದೆ ಈ ಕಡೆ ಚಪ್ಪಾಳೆ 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 ಹೊಡೀರಿ. ಎಲ್ಲರೂ ವೇದಿಕೆ ಮೇಲೆ ಇದ್ದೀರಾ ಅಂತ ಕೇಳ್ ಅನ್ಕೊಂಡಿದ್ದೀನಿ.
ಇಷ್ಟೊಂದು ಜನ ಮಾತಾಡ್ತಾರ? ಹಾಂ, ಇದು.
ಓಕೆ, ನಾವು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡ್ಬೇಕಾದ್ರೆ ದೀಪ ಬೆಳಗುವ ಮುಖಾಂತರ ಮಾಡಬೇಕು ಅನ್ನೋದು ಒಂದ್ ನಮ್ಮ ಸಂಪ್ರದಾಯ.
ಇದ್ರಲ್ಲಿ ಎಷ್ಟು ಜನ ಒಡ ಬಿಚ್ಕೊಟ್ಟವ್ರಲ್ಲ.
ಆ, ತುಂಬಾ ಇಂಪಾರ್ಟೆಂಟ್ ವ್ಯಕ್ತಿ.
ಒಂದು ಚಿಕ್ಕ ವಿಲೇಜ್ ದೊಡ್ಡ ದೊಡ್ಡ ಏನು ಕೆಲಸ ಮಾಡ್ತಾರೆ.
ನಮಸ್ತೆ, ಹೆಸರು ಜಗದೀಶ್ ಕೊಪ್ಪ ಅಂತ. ಈ ಚಿತ್ರದಲ್ಲಿ ಒಂದು ಖಳನಾಯಕನ ಪಾತ್ರದಲ್ಲಿ ಮಾಡಿದ್ದೀನಿ. ಕ್ಯಾರೆಕ್ಟರ್ ತುಂಬ ಚೆನ್ನಾಗಿದೆ. ಆರ್ ಪಿ ಅಂತ ಬರುತ್ತೆ. ಆ ಆರ್ ಪಿಗೆ ಸಂಬಂಧಪಟ್ಟಂಥ ಒಂದು ಪ್ರಮುಖವಾದ ಪಾತ್ರನ ನಮ್ಮ ನಿರ್ದೇಶಕರು ಕೊಟ್ಟಿದ್ದಾರೆ. ಕ್ಯಾರೆಕ್ಟರ್ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ನಮ್ಮ ಹೊಸೂರು ವೆಂಕಟ್ ಅವ್ರ ಕಡೆಯಿಂದ ಇನ್ನೊಂದು ಇದ್ರ ಹಿಂದೆಗಡೆ ಒಂದು ಸಿನಿಮಾ ರಿಲೀಸ್ ಆಯಿತು ತಮಿಳಲ್ಲಿ, ಟೆರರ್ ಅಂತ. ನಮ್ಮ ವೆಂಕಟ್ ಕಡೆಯಿಂದನೇ ಆ ಸಿನಿಮಾದಲ್ಲಿ ಒಂದು ವಿಲನ್ ಕ್ಯಾರೆಕ್ಟರ್ ಮಾಡಿದ್ದೆ, ಟೆರರ್ ಅಂತ. ಅದು ರಿಲೀಸ್ ಆಯಿತು. ಇದು ಅವ್ರ ಕಡೆಯಿಂದ ಎರಡನೇ ಸಿನಿಮಾ. ವಾಯ್ಸ್ ಓವರ್ ಕೊಟ್ಟಿದ್ದೀನಿ ಇದಕ್ಕೆ, ರಾತ್ರಿ ತಾನೇ ಡಬ್ಬಿಂಗ್ ಮಾಡಿದ್ದೀನಿ. ಚೆನ್ನಾಗಿದೆ. ಟೀಸರ್ ನೋಡಿದ್ರೆ ತುಂಬ ಚೆನ್ನಾಗಿ ಬಂದಿದೆ, ಅದ್ಭುತವಾಗಿದೆ. ನಮ್ಮ ರಕ್ಷಿತ್ ಇದ್ದಾರೆ. ನಮ್ಮ ಇವತ್ತು ನಮ್ಮ ನಿರ್ಮಾಪಕರು ಬರ್ತಡೆ. ಆ ನಿರ್ಮಾಪಕರು ಬರ್ತಡೆ ವಿಶೇಷವಾಗಿ ಅರ್ಜೆಂಟಾಗಿ ಇದನ್ನು ಪ್ಲ್ಯಾನ್ ಮಾಡಿಕೊಂಡು ಮಾಡಿದ್ದಾರೆ. ನಿರ್ಮಾಪಕರೇ ಒಳ್ಳೆಯದಾಗಲಿ, ಹುಟ್ಟುಹಬ್ಬದ ಶುಭಾಶಯಗಳು. ಈ ಸಿನಿಮಾದಿಂದ ನೀವು ಇನ್ನೊಂದಷ್ಟು ಚಿತ್ರಗಳನ್ನ ಮಾಡುವ ಶಕ್ತಿ ಚಾಮುಂಡೇಶ್ವರಿ ನಿಮ್ಗೆ ಕೊಡಲಿ ಅಂತ ಹೇಳಿ. ಮತ್ತು ನಮ್ಮ ಪ್ರತಾಪ್ ರೆಡ್ಡಿ ಅವರಿದ್ದಾರೆ, ಇವರು ಒಂದು ಒಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಮ್ಮ ರಕ್ಷಿತ್ ಅವರು ಇದರಲ್ಲಿ ಒಂದು ಮೇನ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ನಮ್ಮ ವೀರೇಶ್ ಅವರು ಮ್ಯೂಸಿಕ್ ಡೈರೆಕ್ಟ್ರು, ಒಳ್ಳೆ ಸಾಂಗ್ಸ್ ಎಲ್ಲ ಮಾಡಿದ್ದಾರೆ. ಓವರಾಲ್ ಸಿನಿಮಾ ಒಳ್ಳೇದಾಗಲಿ, ಧನ್ಯವಾದಗಳು.
ಸರ್, ನೀವೊಬ್ಬರೇ ಬಾಕಿ, ಬನ್ನಿ.
ಬಾ ರಕ್ಷಿತ್.
ನನ್ನ ಹೆಸರು ರಕ್ಷಿತ್ ಅಂತ. ಇಲ್ಲಿ ಬಂದಿರೋಂಥ ಎಲ್ಲ ಮಾಧ್ಯಮ ಮಿತ್ರರಿಗೂ ನಮಸ್ಕಾರ ಹೇಳಕ್ಕೆ ಇಷ್ಟಪಡ್ತೀನಿ. ನಾನು ಈ ಸಿನಿಮಾದಲ್ಲಿ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿದ್ದೀನಿ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಆದಷ್ಟು ಬೇಗ ಸಿನಿಮಾ ರಿಲೀಸ್ ಮಾಡೋಕ್ಕೆ ಪ್ಲ್ಯಾನಿಂಗ್ ಮಾಡ್ತಾ ಇದ್ದಾರೆ. ನಾನು ಸುಮಾರು ಸೀರಿಯಲ್ಗಳಲ್ಲಿ, ಒಂದು ನಲವತ್ತೈದು ಸೀರಿಯಲ್ಗಳಲ್ಲಿ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ನಂದು ಉತ್ತರ ಕರ್ನಾಟಕ, ಹೊಸಪೇಟೆ ಹತ್ರ ಕುಷ್ಟಗಿ ಅಂತ ಬರುತ್ತೆ. ಒಂದು ಹಳ್ಳಿಯಿಂದ ಬಂದು ಒಂದು ನಮ್ಮ ಡೈರೆಕ್ಟ್ರು ಒಂದು ಚಾನ್ಸ್ ಕೊಟ್ಟರು. ಆ ಒಂದು ಲೀಡ್ ಕ್ಯಾರೆಕ್ಟರ್ ಮಾಡಿಕೊಂಡು, ಸೀರಿಯಲ್ ಮಾಡಿಕೊಂಡು, ಹಂಗೆ ಸಿನಿಮಾಗಳು ಮಾಡಿಕೊಂಡು, ಇನ್ನೂ ನೆಕ್ಸ್ಟ್ ಒಂದು ಪ್ರಾಜೆಕ್ಟ್ ರೆಡಿ ಆಗ್ತಾಯಿದೆ, ಹಾಗೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಿಮ್ಮೆಲ್ಲರ ಸಪೋರ್ಟು ನನ್ನ ಮೇಲೆ ಯಾವಾಗಲೂ ಇರಬೇಕಂತ ನಾನು ಕೇಳ್ಕೊತೀನಿ.
Thanks.
ಎಲ್ರಿಗೂ ನಮಸ್ಕಾರ. ಹೆಸರು ಖುಷಿ ಅಂತ. ಮೂವಿಯಲ್ಲಿ ಪೊಲೀಸ್ ಇನ್ಸ್ಪೆಕ್ಟರ್ ಮಾಡಿದ್ದೀನಿ. ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ.
ಸ್ವಲ್ಪ ಜೋರ ಮಾತಾಡಿ.
ಫ್ರೆಶರ್ ಫಸ್ಟ್ ಟೈಮ್ ಮಾಡ್ತಾರೆ, ನರ್ವಸ್ ಇರುತ್ತೆ, ಅಡ್ಜಸ್ಟ್ ಮಾಡ್ಕೊ.
ನನಗೆ ಕೇಳಿಸ್ಬೇಕಮ್ಮ.
ಅಲ್ಲ ಅಲ್ಲ, ಕೇಳಿಸ್ಬೇಕು, ಸ್ವಲ್ಪ ಜೋರ ಮಾತಾಡಿ.
ಹೆಸರು ಖುಷಿ ಅಂತ. ಫಸ್ಟ್ ಟೈಮ್ ಮೂವಿ ಮಾಡಿದ್ದೀನಿ, ಪೊಲೀಸ್ ಇನ್ಸ್ಪೆಕ್ಟ್ರಾಗಿ ಮಾಡಿದ್ದೀನಿ. ಮೂವಿ ಚೆನ್ನಾಗಿದೆ, ಇಂಟ್ರೆಸ್ಟಿಂಗ್ ಆಗಿದೆ, ಗುಡ್. Some characters
hello.
ಸ್ವಲ್ಪ ಹಂಗೆ ಆ, ಆ, ಯಾರೆಲ್ಲ ತಪ್ಪು ಮಾಡಿರ್ತಾರೆ ಅವರು ಸ್ವಲ್ಪ ಆ್ಯಕ್ಷನ್ಸ್ ಆ್ಯಕ್ಷನ್ ಸೀಕ್ವೆನ್ಸ್.
ಆ್ಯಕ್ಷನ್ ಎಲ್ಲ ಮಾಡಿದ್ದೀರಾ? ಏನು ಮಾಡ್ತಿದ್ರಿ ನೀವು? ಏನು ಮಾಡ್ತಿದ್ದೀರಾ?
ನಾನು ಇದೇ ಫಸ್ಟ್ ಫ್ರೆಶರ್.
ಸ್ಕ್ರೀನ್ ಮೇಲೆ ರೂಡ್ ಆಗಿ ಕಾಣಿಸ್ತಾರೆ, ಇಲ್ಲಿ ಅವ್ರು ಮಾತಾಡಕ್ಕೆ ಭಯ ಪಡ್ತಾ ಇದ್ದಾರೆ. ಅವ್ರದ್ದು ಒಂಥರ ಟೆರರ್ ಕ್ಯಾರೆಕ್ಟ್ರು, ಒಂದು ತುಂಬ ಇಂಪಾರ್ಟೆಂಟ್ ಕ್ಯಾರೆಕ್ಟರ್ ರೋಲ್ ಪ್ಲೇ ಮಾಡ್ತಾರೆ ಅವರು. ಪ್ರತಿಯೊಂದು ಸ್ಟೇಜಲ್ಲಿ ತುಂಬ ಚೆನ್ನಾಗಿದೆ ಅವ್ರದ್ದು. ಅಷ್ಟು ಇಷ್ಟು ಇನ್ನೋಸೆಂಟ್ ಅಲ್ಲ ಅವರು, ತುಂಬ ಟೆರರು, ಸ್ವಲ್ಪ ವಲ್ಗರ್ ಲ್ಯಾಂಗ್ವೇಜ್ ಯೂಸ್ ಮಾಡಿದ್ದಾರೆ, ತುಂಬ ರೂಡಾಗೂ ಇದ್ದಾರೆ. ಇಲ್ಲಿ ಕಾಣಿಸೋಷ್ಟು ಸಾಫ್ಟ್ ಇಲ್ಲ ಅವರು.
ಓಕೆ.
ಸರ್, ಮ್ಯೂಸಿಕ್ ಡೈರೆಕ್ಟರ್ ಸರ್, ನಿಮ್ಗೆ ಎಷ್ಟನೇ ಚಿತ್ರ ಇದು?
ನಾನು ಮೋರ್ ದೆನ್ ಫಿಫ್ಟಿ ಮೂವೀಸ್ ಆಗಿದೆ.
ಆ ಕಡೆ
ನಮಸ್ಕಾರ, ನಂದಿದು ಐವತ್ತನೇ ಮೂವಿ ಅಂತ ಹೇಳ್ಬೋದು.
ಸೈಲೆನ್ಸ್.
ಫೀನಿಕ್ಸ್ ಒಂದು ಒಳ್ಳೆ ಟೈಟ್ಲು ಇರೋಂಥ ಒಂದು. ಸೊ ಈ ಸಿನಿಮಾ ನಾವೇ ಯಾಕೆ ಮಾಡ್ಬೋದಾಗಿತ್ತು ಮ್ಯೂಸಿಕ್ ಅಂತ ಅಂದ್ಕೊಂಡಿದ್ದೆ. ಬಟ್ ಆ ಟೈಮಲ್ಲಿ ಡಿಸ್ಕಷನ್ ಆದಾಗ, ಮುಹೂರ್ತ ಆದಾಗ ಇದೇ ಟೈಟ್ಲ್ ಇಟ್ಕೊಂಡೇ ಮಾಡಿದರು. ಸೊ ಇವಾಗ ಫೈನಲಿ ಅಂತೂ ಇದೇ ಟೈಟ್ಲಲ್ಲೇ ಶೂಟಿಂಗ್ ಮುಗಿಸಿದ್ದಾರೆ. ಇದರಲ್ಲಿ ನಾನು ಒಂದು ಐದು ಸಾಂಗು ಮತ್ತು ಒಂದು ಟೀಸರ್ ಎಲ್ಲ ಮೊನ್ನೆ ಈಗ ಮಾಡ್ತಾಯಿದ್ವಿ. ಸೊ ಐದು ಸಾಂಗ್ ಬರುತ್ತೆ, ಒಂದು ಸಾಂಗ್ ಆಲ್ರೆಡಿ ಕಂಪ್ಲೀಟ್ ಆಗಿದೆ. ಸೊ ಇನ್ನೂ ನಾಲ್ಕು ಸಾಂಗ್ ಕಂಪೋಸ್ ಮಾಡ್ತಾಯಿದ್ವಿ. The best sounding ಕೊಡೋಕ್ಕೆ ಪ್ರಯತ್ನ ಪಟ್ಟಿದ್ದೀವಿ.
ಓಕೆ.
ಟೈಟಲ್ ಸಾಂಗ್ ಇದೆಯಾ ಫಿನಿಕ್ಸ್?
ಇಲ್ಲ, ಅದಿನ್ನೂ ಪ್ಲ್ಯಾನ್ ಮಾಡಿಲ್ಲ. ಟೈಟಲ್ ಸಾಂಗ್ ಮಾಡಬೇಕು, ಇನ್ನೂ ಪ್ಲ್ಯಾನ್ ಮಾಡಿಲ್ಲ.
ಒಂದು ಸಾಂಗ್ ಒಂದು ಸಾಂಗ್ ಒಂದು ಸಾಂಗ್.
ಇವತ್ತು ಈಗ ಒಂದು ಸಾಂಗು ಮತ್ತು ಟೀಸರ್, ಇನ್ನೂ ನಾಲ್ಕು ಸಾಂಗ್ ಕಂಪೋಸ್ ಮಾಡ್ತಾ ಮಾಡ್ತಾಯಿದ್ದೀವಿ. ಸೊ ಒಂದು ಒಳ್ಳೆ ಔಟ್ಪುಟ್ ಬರುತ್ತೆ ಅಂತ ಅಂದ್ಕೊಂಡು ಎಲ್ಲ ಮಾಡಿದ್ದೆಲ್ಲ ಇಷ್ಟ ಆಗಿದೆ. ಸೊ ಬೇರೆ ಥರ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಮ್ಯೂಸಿಕ್.
ನನ್ನ ಹೆಸರು ಶ್ರೀನಿವಾಸ್ ಅಂತ, ಮೈಸೂರಿಂದ.
ಸರ್, ಸ್ವಲ್ಪ ಜೋರ ಮಾತಾಡಿ ಸರ್.
ನಮಗೊಂದು ಹದಿನೈದು ವರ್ಷದಿಂದ ಫ್ರೆಂಡ್ಶಿಪ್ಪು, ಡೈರೆಕ್ಷನು. ಡೈರೆಕ್ಟ್ರು ಕತೆನ ಹೇಳಿದಾಗ ಕತೆ ತುಂಬ ಇಷ್ಟಿತ್ತು. ಅದರಿಂದ ಸರಿ ಪ್ರೊಡ್ಯೂಸ್ ಮಾಡೋಣ ಅಂದ್ಬಿಟ್ಟು ನಾನು ನಮ್ಮ ಸ್ನೇಹಿತರು ಎಲ್ಲರೂ ಪ್ಲ್ಯಾನ್ ಮಾಡಿ ಇದನ್ನು ಮಾಡ್ತಾಯಿದ್ವಿ.
ನೀವು ಆ್ಯಕ್ಟ್ ಮಾಡಿದ್ದೀರಾ?
ಹಾಂ, ನಾನು ಆ್ಯಕ್ಟ್ ಮಾಡಿದ್ದೀನಿ.
ಅದು ಏನು ಬಿಸ್ನೆಸ್ ಹೆಸರು ಏನು ಏನು ಮಾಡ್ತಿದ್ರಿ ಮೊದಲು ಇಂಡಸ್ಟ್ರಿಗೆ ಬರೋಕ್ಕಿಂತ ಮುಂಚೆ?
ಮುಂಚೆ ಡೆವಲಪರ್ಸ್ ರಿಯಲ್.
ಈಗ ನೀವು ಪ್ರೊಡ್ಯೂಸರ್ಸ್ ಏನಾದರೂ ಡಿಸ್ಕಸ್ ಮಾಡಿದ್ದೀರಾ ಫೀನಿಕ್ಸ್ ಟೈಟಲ್ ಉಳಿಸ್ಕೊಳ್ಳೋದಾ ಕೊಡೋದಾ ಏನು ಅಂತ?
ಇಲ್ಲ, ಇನ್ನೂ ಅದೇನು ಡಿಸ್ಕಸ್ ಮಾಡಿ ಇಲ್ಲ ಇಲ್ಲ ಇನ್ನೂ ಅದೇನು ಡಿಸ್ಕಸ್ ಮಾಡಿಲ್ಲ.
ಡೈರೆಕ್ಟ್ರು ಏನು ಏನೋ ಹೇಳ್ತಿಲ್ಲ.
ನಾನು ಅವ್ರು ಸರಿ ಫಸ್ಟು ಮಾತಾಡಿದ್ದೆ, ಒಂದು ಒನ್ ಇಯರ್ ಬೇಕು, ಅವ್ರು ಕೊಡೋ ಐಡಿಯಾ ಇತ್ತು. ಸರಿ, ಅವರು ಕೇಳಿಲ್ಲ. ಸರಿ, ಅದಕ್ಕೆ ನಾವಾಗ ವಾಲಂಟ್ರಿಗೆ ಏನೂ ಇದು ಮಾಡಿಲ್ಲ. ಅವರವ್ರು ಕೇಳಿದ್ಮೇಲೆ ಮಾತಾಡ್ಕೊಳೋಣ ಅಂತ ಇದ್ದೀವಿ.
ನಿಜವಾದ ಘಟನೆಗಳನ್ನ ಏನಾರು ಆಧಾರಿತ ಮೇಲೆ ಏನಾರು ಮಾಡಿದ್ದೀರಾ? ಇದು ಜನ ಮೋಸ ಹೋಗೋ ವಿಷಯಗಳು ತಗೊಂಡು.
ಈಗ ನಡೀತಾರೋ ವಿಷಯನೇ ಸರ್ ತಗೊಂಡು ಮಾಡಿರೋದು ನಾವು. ಎಲ್ಲರೂ ಮೋಸ ಆಗ್ತಾ ಇದ್ದಾರೆ, ಹೆಂಗೆ ಆಗ್ತಾರೆ, ಆಸೆ ಜಾಸ್ತಿ ಕೊಡಬಾರ್ದು.
ಅಂದರೆ ನಮ್ಮ ನಮ್ಮಲ್ಲಿ ಏನಿದೆಯೋ ಅಷ್ಟರಲ್ಲಿ ಬದುಕಿದ್ರೆ ತುಂಬ ಚೆನ್ನಾಗಿರ್ತೀವಿ ನಾವು. ತುಂಬ ಆಸೆ ಪಡೋಕೆ ಹೋದಾಗ ಅಲ್ಲಿ ಏನೇನು ಸಮಸ್ಯೆಗಳಾಗುತ್ತೆ ಅಂದ್ಬಿಟ್ಟು ಅದನ್ನು ತುಂಬ ಡೀಟೇಲಾಗಿ ನಮ್ಮ ನಿರ್ದೇಶಕರು ಚಿತ್ರೀಕರಣ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ ಸರ್ ಕಾನ್ಸೆಪ್ಟು. ಇದೆಲ್ಲ ಬಂದು ಇವಾಗ ತುಂಬ ಜನ ಮೋಸ ಹೋಗಿರೋದ್ರ ಬಗ್ಗೆನೇ ತಗೊಂಡು ಒಬ್ಬೊಬ್ಬರ ಲೈಫಲ್ಲಿ ಒಂದೊಂದು ಇನ್ಸಿಡೆಂಟ್ಸ್ ಆಗಿರುತ್ತೆ. ಏನೋ ಒಂದ್ರಲ್ಲಿ ಮೋಸ ಆಗಿರ್ತಾರೆ, ಇಲ್ಲ ಚೀಟಿಗಳಾಕಿ ಮೋಸ ಆಗಿರ್ಬೋದು, ಇಲ್ಲ ಏನೋ ಒಂದು ಒಂದು ಏನೋ ವಜ್ರ ಸಿಗುತ್ತೆ ಅಂದ್ಬಿಟ್ಟು, ಇಲ್ಲ ಏನೋ ಒಂದು ಹಾವು ಅದು ಇದು ಏನೇನೋ ಇದೆ, ಆ ಥರ ಏನೋ ಎಲ್ಲರೂ ಒಂದೊಂದು ಇದ್ರಲ್ಲಿ ಮೋಸ ಹೋಗಿರ್ತಾರೆ. ಸೊ ಅದ್ರದ್ದು ಬೇಸ್ ತೊಗೊಂಡು ನಾವು ಪ್ರತಿಯೊಂದನ್ನು ಶೂಟ್ ಮಾಡ್ತಾ ಹೋದ್ವಿ. ತುಂಬ ಚೆನ್ನಾಗಿ ಬಂದಿದೆ. ಕ್ಲೈಮ್ಯಾಕ್ಸಲ್ಲಿ ಎಲ್ಲನೂ ಲಿಂಕ್ ಆಗುತ್ತೆ, ಮತ್ತು ಒಂದು ಎಲ್ಲ ಥರ ಅಡ್ವೆಂಚರಸ್ಸು ಇದೆ. ಒಂದು ಫಾರೆಸ್ಟಲ್ಲಿ ಇರುವಂಥದ್ದು ಸೀನ್ಸ್ ಇದೆ, ಆ್ಯಕ್ಷನ್ ಚೆನ್ನಾಗಿದೆ, ಕಾಮಿಡಿ ಇದೆ, ಮತ್ತು ಎಲ್ಲ ವರ್ಗದವರು ನೋಡೋವಂಥ ಸಿನಿಮಾ ಮಾಡಿದ್ದಾರೆ. ಎಂಟರ್ಟೈನ್ಮೆಂಟ್ ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ. ಅದೇ ಇವಾಗ ಆಡಿಯೋ ಲಾಂಚ್ ಆದಮೇಲೆ ನಾವು ಮತ್ತೆ ಇನ್ನೊಂದು ತಿಂಗಳೊಳಗಡೆ ನಾವು ಪ್ಲ್ಯಾನ್ ಮಾಡ್ಕೊತೀವಿ ರಿಲೀಸ್ ಯಾವಾಗ ಮಾಡಬೇಕು, ಏನು ಮಾಡಬೇಕು ಅಂತಂದ್ಬಿಟ್ಟು. ಆದಷ್ಟು ಬೇಗ ನಾವು ತೆರೆ ಮುಂದೆ ಬರ್ತೀವಿ. ತುಂಬ ಚೆನ್ನಾಗಿ ಬಂದಿದೆ. ನಂದು ಇದು ಆರನೇ ಸಿನಿಮಾ. ನಾನು ಈ ಸಿನಿಮಾದಲ್ಲಿ ಹೀರೋ ಆಗಿ ಮಾಡಿದ್ದೀನಿ, ಪ್ರತಾಪ್ ಸಿಂಹ ಅಂತ ಅಂದ್ಬಿಟ್ಟು. ಇದಕ್ಕೆ ಮುಂಚೆ ಸ್ತಬ್ಧ ನಂದು ಫಿಫ್ಟಿ ಡೇಸ್ ಕಂಪ್ಲೀಟ್ ಆಯಿತು ತ್ರಿವೇಣಿ ಥಿಯೇಟ್ರಲ್ಲೇ. ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ತು. ಇದು ನಂದು ಆರನೇದು ಫೀನಿಕ್ಸು. ಎಲ್ಲ ಕತೆ ತುಂಬ ಚೆನ್ನಾಗಿತ್ತು. ನಮ್ಮ ನಿರ್ದೇಶಕರು ತುಂಬ ಕಷ್ಟಪಟ್ಟರು ಕತೆಗೆ. ಅದು ರಿಯಲ್ ಆಗಿ ನಡೆದಿರೋ ಚೆನ್ನೈಯಲ್ಲಿ, ಸೇಲಮಲ್ಲಿ ರಿಯಲ್ ಆಗಿ ನಡೆದಿರೋ ಒಂದು ಕೆಲವೊಂದು ಇನ್ಸಿಡೆಂಟ್ಸ್ನ ತಗೊಂಡು ಪ್ರತಿಯೊಂದು ಜನಕ್ಕೂ ಅದು ತಲುಪಿಸ್ಬೇಕು. ಈ ಥರ ಎಲ್ಲ ಆಗುತ್ತೆ, ಈ ಥರ ಎಲ್ಲ ಮೋಸ ಆಗ್ತೀರಾ, ಇಲ್ಲೆಲ್ಲ ಹುಷಾರಾಗಿರಿ ಅಂತ ಅದನ್ನ ತೋರಿಸೋದಕ್ಕೋಸ್ಕರ ಅದು ಒಂದು ಮೆಸೇಜ್ ಇಟ್ಕೊಂಡಿದ್ದಾರೆ ಈ ಸಿನಿಮಾದಲ್ಲಿ. ಪ್ರತಿಯೊಂದು ಸಪೋರ್ಟಿಂಗ್ ಆರ್ಟಿಸ್ಟು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಫಸ್ಟ್ ಹಾಫ್ ಫುಲ್ಲು ಒಂದು ಫಾರೆಸ್ಟಲ್ಲಿ ಅಡ್ವೆಂಚರಸ್ ಆಗಿರುತ್ತೆ. ಆ ಫಾರೆಸ್ಟಲ್ಲಿ ಒಂದು ಸರ್ಚಿಂಗು, ಒಂದು ಹಂಟಿಂಗು ಅದೆಲ್ಲ ತುಂಬ ಚೆನ್ನಾಗಿದೆ. ಅದಾದಮೇಲೆ ಒಂದು ಆ್ಯಕ್ಷನ್ ಬ್ಲಾಕ್ ಸ್ಟಾರ್ಟ್ ಆಗ್ತಾ ಹೋಗುತ್ತೆ. ಪ್ರತಿಯೊಂದರಲ್ಲೂ ಸಸ್ಪೆನ್ಸ್ ಅನ್ನೋದು ಒಂದು ಸೀಟ್ ಎಡ್ಜಲ್ಲಿ ಕೂರಿಸೋ ಥರ ಕಾನ್ಸೆಪ್ಟ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಬಂದಿದೆ. ನಮ್ಮ ನಿರ್ಮಾಪಕರು ಶ್ರೀನಿವಾಸ್ ಅಂದ್ಬಿಟ್ಟು ಮತ್ತು ಸುನೀಲ್ ಅಂದ್ಬಿಟ್ಟು ಅವರಿಬ್ಬರು ಕತೆಗೆ ಏನು ಬೇಕೋ ಅದನ್ನೆಲ್ಲ ಕೊಡ್ತಾ ಬಂದರು. ಎಲ್ಲೂ ನನಗೆ ಈ ಸಿನಿಮಾ ಮಾಡಬೇಕಾದ್ರೆ ಪರ್ಟಿಕ್ಯುಲರ್ ಆಗಿ ಈ ಸಿನಿಮಾ ನನಗೆಲ್ಲೂ ಬೇರೆ ಎಲ್ಲೋ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಅನ್ನೋ ಫೀಲ್ ಆಗಲಿಲ್ಲ. ಅಷ್ಟು ಫ್ರೆಂಡ್ಲಿ ಆಗಿದ್ವಿ, ಅಷ್ಟು ಚೆನ್ನಾಗಿತ್ತು. ಒಂದು ಟ್ರಿಪ್ ಇದ್ದಂಗಿತ್ತು, ಅಷ್ಟು ಚೆನ್ನಾಗಿ ಟ್ರೀಟ್ ಮಾಡಿದ್ರು. ಪ್ರತಿಯೊಬ್ಬ ಆರ್ಟಿಸ್ಟ್ಗೂ ಏನು ಬೇಕು ಅವ್ರದ್ದು ಏನೇನಿದೆಯೋ ಎಲ್ಲ ಕರೆಕ್ಟಾಗಿ ಆ ಟೈಮ್ಗೆ ಕರೆಕ್ಟಾಗಿ ಇದು ಮಾಡ್ತಾಯಿದ್ರು.
ಮತ್ತು ಕಥೆಯಲ್ಲಿ ತುಂಬ ಚೆನ್ನಾಗಿ ಬಂದಿದೆ. ಆ ಕತೆಗೆ ಏನು ಬೇಕು ಅಂತ ಕೊಡೋದು ಒಂದು ನಿರ್ಮಾಪಕರದ್ದು, ಅವರಿಂದನೇ ಅರ್ಧ ನಮಗೆ ಇಲ್ಲಿ ಇಷ್ಟು ಚೆನ್ನಾಗಿ ಸಿನಿಮಾ ಮಾಡೋಕ್ಕಾಗಿದ್ದು. ಮುಂದಿನ ದಿನಗಳಲ್ಲಿ ನಾವು ತುಂಬ ಚೆನ್ನಾಗಿ ಪ್ರಮೋಷನ್ಸ್ ಮಾಡಬೇಕು ಅಂತ ಪ್ಲ್ಯಾನಲ್ಲಿ ಇದ್ದೀವಿ. ನಿಮ್ಮೆಲ್ಲರ ಪ್ರೀತಿ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇರಲಿ. ಧನ್ಯವಾದ.
ಸರ್, ನೀವು ಮಾತಾಡಿ, ಈ ಕಡೆ ಬನ್ನಿ.
ಮಾತಾಡಿ.
ಹಾಂ, ಮಾತಾಡಿ ಸರ್.
ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಡಾಕ್ಟರ್ ಸುನೀಲ್ ಕುಮಾರ್ ಅಂತ. ಆ್ಯಕ್ಚುಲಿ ನಾನು ಈ ಫಿಲಿಮ್ನಲ್ಲಿ ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆಗಿ ಮಾಡ್ತಾ ಇದ್ದೀನಿ. ಆಮೇಲೆ ಈ ಕ್ಯಾ ಫಿಲಿಮ್ನಲ್ಲಿ ಒಂದು ಚಿಕ್ಕ ಕ್ಯಾರೆಕ್ಟರ್ ರೋಲ್ ಮಾಡಿದ್ದೀನಿ. ಆ್ಯಕ್ಚುಲಿ ಇದು ಒಂದು ದೊಡ್ಡ ಸ್ಕ್ಯಾಮ್, ಡಿಫ್ರೆಂಟ್ ಡಿಫ್ರೆಂಟ್ ಸ್ಕ್ಯಾಮ್ಸ್ ಇರುತ್ತೆ. ಅದು ಬೇಸ್ಡ್ ಆನ್ ಇದೊಂದು ಸ್ಟೋರಿ ಹೋಗುತ್ತೆ. ಮೋರ್ ಆರ್ ಲೆಸ್ ನಿಮಗೆ ಮೂವಿನಲ್ಲಿ ನೋಡಿದ್ರೇ, ಟ್ರೈಲರ್ನಲ್ಲಿ ನೋಡಿದ್ರೇ ನಿಮಗೆ ಡಿಫ್ರೆನ್ಸ್ ಸಿಗುತ್ತೆ.
ಬಮ್ಮ.
ರೆಡಿನಾ? ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ವೆಂಕಟ್ ಅಂತ. ಇದಕ್ಕೆ ಮುಂದೆ ಗಡಿ ಫಿಲಮ್ ಇಲ್ಲಿ ಆಡಿಯೋ ಲಾಂಚ್ ಆಯಿತು, ನೀವೆಲ್ಲ ಬಂದು ಸಪೋರ್ಟ್ ಮಾಡಿದ್ರಿ. ಈಗ ಫಿನಿಕ್ಸ್ ಅಂತ ಒಂದು ಸಿನಿಮಾ ಎಲ್ಲ ಕಂಪ್ಲೀಟ್ ಆಗಿದೆ, ರಿಲೀಸ್ಗೆ ತಯಾರಾಗಿದೆ. ಈಗ ಒಂದು ಆಡಿಯೋ ಲಾಂಚ್ ಆಗ್ತಾಯಿದೆ, ಟ್ರೈಲರ್ ಲಾಂಚ್ ಮಾಡ್ತಾಯಿದ್ದೀವಿ. ಫಿನಿಕ್ಸ್ ಅಂತ ಏನಂದರೆ ಒಂದು ಬರ್ಡ್, ಅದ್ರ ಬಗ್ಗೆನೇ ಒಂದು ಇದು. ಈಗ ಮೋಸ ಮಾಡೋರು ಎಷ್ಟು ಜನ ಇರ್ತಾರೋ ಮೋಸ ಹೋಗೋರು ಇರ್ತಾರೆ ಅಂತ ಸಾರ್ ಹೇಳಿದ್ರು, ಅದು ನಿಜಾನೇ. ದಯವಿಟ್ಟು ಇಲ್ಲದೇ ಇರೋದಕ್ಕೆ ಆಸೆ ಪಟ್ಟು ಹೋಗಿ ಅನ್ಯಾಯ ಆಗಬೇಡಿ. ಯಾಕಂದರೆ ಲಕ್ಷ ಕೊಟ್ಟರೆ ಹತ್ತು ಲಕ್ಷ ಬರುತ್ತೆ, ಕೋಟಿ ಕೊಟ್ಟರೆ ಹತ್ತು ಕೋಟಿ ಬರುತ್ತೆ ಅಂತ ಯಾಮಾರಿಸೋರು ತುಂಬ ಜನ ಇದ್ದಾರೆ, ಓಕೆನಾ? ಅದಕ್ಕೋಸ್ಕರ ಇದು ಅದರೊಳಗಡೆ ಏನಿದೆ, ಹೆಂಗೆಲ್ಲ ಯಾಮಾರಿಸ್ತಾರೆ, ಹೆಂಗೆಲ್ಲ ಯಾಮಾರ್ತಾರೆ ಅನ್ನೋದು ಒಂದು ಕಂಟೆಂಟ್ ತೊಗೊಂಬಂದಿ ಸರ್.
ಒಂದು ಯೂತ್ ಟೀಮ್ ಇಟ್ಕೊಂಡು ಸಿನಿಮಾ ಮಾಡಿದ್ರು.
ಹೌದು,
ಯೂತ್ಗೆ ಈ ರೀತಿ ಏನು ಮೆಸೇಜ್ ಹೇಳಿ ಕೊಟ್ಟಿದ್ರು?
ಯೂತೇ ಸರ್ ಇದ್ರ ಬಗ್ಗೆ ಫುಲ್ ಸರ್ಚೆ ಮಾಡಿ ಲಾಸ್ಟಲ್ಲಿ ಅವರೇ ಇದ್ರ ಬಗ್ಗೆ ಫುಲ್ ಎಲ್ಲ ರೆಡಿ ಮಾಡಿ ಅವರು ಇದು ಹೆಂಗೆ ಇದನ್ನ ಕ್ಲಿಯರ್ ಮಾಡೋಣ, ಹೆಂಗೆ ಒಂದು ಜನಕ್ಕೆ ಮೆಸೇಜ್ ಕೊಡೋಣ ಅಂತ ಅವರು ಪ್ಲಾನ್ ಮಾಡಿ ಲಾಸ್ಟಲ್ಲಿ ಇದು ಏನೂ ಇಲ್ಲ, ಇದು ಸುಮ್ಮನೆ ಸುಳ್ಳು ಸುಳ್ಳು ಕತೆ ಕಟ್ತಾರೆ, ದಯವಿಟ್ಟು ಇದು ನಂಬೇಡಿ ಅಂತ ಲಾಸ್ಟಲ್ಲಿ ಅವರೇ ಕಷ್ಟಪಟ್ಟು ಇಬ್ಬರು ಅದರಲ್ಲಿ ಡೆತ್ ಆಗ್ತಾರೆ. ಕಷ್ಟಪಟ್ಟು ಸಮಾಜಕ್ಕೆ ಒಂದು ಮೆಸೇಜ್ ಕೊಡ್ತಾರೆ ಸರ್. ಯಾವ ರೀತಿ ಮೋಸ ಹೋಗ್ತಾರೆ, ಎಲ್ಲೆಲ್ಲಿ ಹೆಂಗಾಗುತ್ತೆ ಅನ್ನೋದು ಅವರು ಕಂಡುಹಿಡಿದು ಅವರು ಅದು ಇದು ಮಾಡ್ತಾರೆ ಸರ್.
ಎಷ್ಟು ದಿನ ಶೂಟಿಂಗ್ ಮಾಡಿದ್ರಿ? ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ?
ಫಾರ್ಟಿ ಫೈವ್ ಡೇಸ್ ಶೂಟ್ ಮಾಡಿದ್ರೆ ಉಡುಪಿ, ಮಂಗಳೂರು, ಗೋವಾ, ಬೆಂಗಳೂರು.
ಫಸ್ಟು ಟೈಟಲ್ ರಿಜಿಸ್ಟರ್ ಮಾಡಿಸಿರೋದು ಯಾರು?
ಫೋರ್ ಇಯರ್ಸ್ ಆಯ್ತು ಸರ್ ನಾವೇ ಮಾಡಿಸಿ.
ಓಂ ಪ್ರಕಾಶ್ ಅವರು ಕೂಡ ಸಿನಿಮಾ ಮಾಡ್ತಾ ಇದ್ದಾರೆ, ಅದೇ ಫಿನಿಕ್ಸ್ ಹೆಸರಲ್ಲಿ.
ಹೌದು ಸರ್, ಹೌದು ಹೌದು.
ಅದು ಕ್ಲಾಶ್ ಆಗಲ್ವಾ ನಿಮಗೂ?
ಇಲ್ಲ ಸರ್, ಅವ್ರು ಬಂದು ಕೇಳಿದ್ರು ನಮ್ಮ ಹತ್ರ, ಅವರು ಹಿರಿಯರು, ಅವ್ರು ಕೇಳಿದ್ರು ಸರ್ ಆಯ್ತು ಸರ್, ಎಲ್ಲ ಮಾತುಕತೆ ಆಯಿತು. ಮತ್ತೆ ಅವ್ರು ಸ್ಟಾಪ್ ಮಾಡಿದ್ರು ಅಂತ ಹೇಳಿದ್ರು. ರಿಲೀಸ್ ಆಯಿತಾ ಏನಂತ ಗೊತ್ತಿಲ್ಲ, ಸಿನಿಮಾ ಏನಾಯ್ತು ಗೊತ್ತಿಲ್ಲ, ಬಟ್ ಸರ್ ನಾನು ಸ್ಟಾರ್ಟ್ ಮಾಡಿ ಪ್ರೊಡ್ಯೂಸರ್ ಅಂತೂ ನೀನು ಸ್ಟಾರ್ಟ್ ಮಾಡಿ ಮುಗಿಸು ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸಿ ಕಂಪ್ಲೀಟ್ ಮಾಡಿದ್ದೀನಿ ಸರ್.
ಚೇಂಬರ್ ಕಡೆಯಿಂದ ಏನಾದರೂ ಕಂಪ್ಲೇಂಟ್ ಆಗಿದೆಯಾ?
ಹಾಂ, ಇನ್ನೂ ಏನೂ ಏನು ಮಾಹಿತಿ ಏನೂ ಬಂದಿಲ್ಲ ಸರ್.
ಅವ್ರು ದೊಡ್ಡವರು, ಅವ್ರು ಏನು ಹೇಳ್ತಾರೋ ಅದು ನಾವು ರೆಡಿ ಇದ್ದೀರಿ. ಬಟ್ ಅವ್ರು ಇನ್ನೂ ಏನು ಬಂದು ಕೇಳಿಲ್ಲ. ಅವ್ರ ಸಿನಿಮಾ ಏನಾಯಿತು ಅಂತ ಕೂಡ ಗೊತ್ತಿಲ್ಲ. ಬಟ್ ನಾವು ಸಿನಿಮಾ ಕಂಪ್ಲೀಟ್ ಮಾಡಿ ಒಂದು ಸ್ವಲ್ಪ ದಿವಸ ಶೂಟಿಂಗ್ ಇತ್ತು. ಅವ್ರು ಬಂದು ಕೇಳ್ಬಂದರೆ ಸರಿ, ಅವ್ರು ಹೇಳ್ದಂಗೆ ಪ್ಲ್ಯಾನ್ ಮಾಡಿದ್ರೆ ಮತ್ತೆ ಅವ್ರು ಏನು ನಮ್ಗೆ ರೆಸ್ಪಾನ್ಸ್ ಕೊಟ್ಟಿಲ್ಲ. ಸರಿ, ನಾವು ಸ್ಟಾರ್ಟ್ ಮಾಡಿದ್ವಿ.
ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಟ್ರೈ ಮಾಡಿದ್ರಿ ನೀವು?
ಅವರೇ ಬಂದು ಮಾತಾಡಿದ್ರು, ಅವರೇ ಬಂದು ಮಾತಾಡಿದ್ರು, ಮಾತುಕತೆನೇ ಆಯಿತು.
ಅವರೇ ಬಂದು ಮಾತಾಡಿದ್ರು? ಏನಂತ ಮಾತುಕತೆ ಆಗಿತ್ತು?
ಈ ಥರ ನಾನು ಸಿನಿಮಾ ಮಾಡ್ತಾಯಿದ್ದೀನಿ, ದಯವಿಟ್ಟು ನನಗೆ ಒಂದು ಹೆಲ್ಪ್ ಮಾಡಿ ಅಂತ ಕೇಳಿದ್ರು. ಖಂಡಿತ ಸರ್, ನಾನು ಮಾಡ್ತೀನಿ ಅಂತ ಹೇಳಿದ್ದೆ. ಅದು ಲಾಂಗ್ ಬ್ಯಾಕ್ ಒನ್ ಇಯರ್ ಆಗೋಯ್ತು. ಆಗ ಸರಿ, ಇನ್ನೂ ಏನೋ ನನಗೆ ಮಾಹಿತಿ ಬಂದಿಲ್ಲ ಅಂತ ಸುಮ್ಮನೆ.
ಅಲ್ಲ, ಇವನ್ ಲೆಟ್ರು ಕೊಡ್ತೀರಿ ಅಂತ ಕೂಡ ಒಪ್ಕೊಂಡಿದ್ದೀನಿ, ಆಮೇಲೆ ಅವ್ರು ಕಾಂಟ್ಯಾಕ್ಟ್ ಮಾಡಲಿಲ್ಲ.
ಎಸ್, ನಿಜ, ಲೆಟ್ರು ಕೊಡ್ತೀನಿ ಅಂತಿದ್ದು ನಿಜಾನೇ. ಬಟ್ ಏನು ಅದು ಮತ್ತೆ ಬಂದಿಲ್ವಲ್ಲ. ಇವಾಗ ದುಡ್ಡು ಹಾಕಿದವರು ಸುಮ್ಮನೆ ಇರ್ತಾರ? ಸರ್ ಸ್ಟಾರ್ಟ್ ಮಾಡಿ ಅಂದರು. ಸರ್ ಬರಲಿ ಮಾತಾಡೋಣ ಸುಮ್ಮನೆ.
ಯಾವ ಯಾವ ಚೇಂಬರಲ್ಲಿ ನೀವು ರಿಜಿಸ್ಟರ್ ಮಾಡಿಸಿದ್ದು?
ನಾವು ಇಲ್ಲಿ ಸರ್, ಸಂಗೀತ ಚೇಂಬರ್, ಕೃಷ್ಣಗೌಡ.
ಈಗ ಏನು ನೆಕ್ಸ್ಟು? ಈಗ ಎರಡು ಸಿನಿಮಾಗಳು ಸೇಮ್ ಟೈಟಲ್ಲು.
ನೆಕ್ಸ್ಟ್ ಏನಿಲ್ಲ ಸರ್, ಏನಿಲ್ಲ ಸರ್. ಅವ್ರು ಅದೇ ಹೇಳಿದ್ನಲ್ಲ, ಅವ್ರು ಹೇಳಿದ್ರು, ಅವ್ರು ಬಂದು ಎಲ್ಲ ರೆಡಿ ಮಾತಾಡಿದ್ದಾರೆ. ಅದನ್ನು ಏನಂತ ಅದ್ರ ಬಗ್ಗೆ ಏನೂ ಗೊತ್ತಿಲ್ಲ ನನಗೆ. ಅವ್ರು ಏನು ಏನು ಮಾಡಿದ್ದಾರೆ, ಸಿನಿಮಾ ಏನು ಎತ್ತ ಅಂತ ಏನೂ ಗೊತ್ತಿಲ್ಲ, ನಾವು ಏನು ಕೇಳಲಿಲ್ಲ ಸರ್. ನಾವು ಕಂಪ್ಲೀಟ್ ಮಾಡಿ ರೆಡಿ ಇದ್ದೀವಿ.
ಅಲ್ಲ, ಇವಾಗ ಇವಾಗ ಬಂದು ಅವ್ರು ಕೇಳಿದ್ರೆ ಕೊಡಕ್ ರೆಡಿ ಇದ್ದೀರಾ ನೀವು?
ಅದು ಇಲ್ಲ ಸರ್, ಅದು ಪ್ರೊಡ್ಯೂಸರ್ಸ್ ಏನು ಹೇಳ್ತಾರೋ ಅದ್ರ ಬಗ್ಗೆ ಮಾತಾಡಿ.
Yes, we have to decide, ಮಾತಾಡಬೇಕು.
ಯಾಕಂದ್ರೆ ಅವರು ಪ್ರೊಡ್ಯೂಸಿಂಗ್ ರೆಡಿ
ಹೌದು ಸರ್, ಹೌದು ಹೌದು. ಇಲ್ಲ ಸರ್, ಅದೇ ನಾನು ಹೇಳ್ತೀನಲ್ವಾ, ನಾವು ನಮ್ಮ ಪ್ರೊಡ್ಯೂಸರ್ಸು ರೆಡಿ ಇದ್ದಾರೆ, ನಾನು ಏನು ಹೇಳ್ತೀನಿ ಅಂತ ಕೇಳ್ತಾರೆ. ಬಟ್ ನಾನು ಅವ್ರಿಗೆ ಡಿಸ್ಕಷನ್ ಮಾಡಿ ಸರ್, ಯಾಕಂದ್ರೆ ಅವ್ರ ಹತ್ರ ನಾವೇನು ಮಾತಾಡೋಕ್ಕಾಗಲ್ಲ, ಅವ್ರು ದೊಡ್ಡವರು, ಇಂಡಸ್ಟ್ರಿಗೆ ದೊಡ್ಡವರು. ನಮ್ಮದು ಏನಂತ ಅವರು ಬಂದು ಕೂತ್ಕೊಂಡು ಮಾತಾಡಿದ್ರೆ ಏನೋ ಒಂದು ಸಮಸ್ಯೆ ಇಲ್ಲ.
ಇವಾಗ ಯಾವಾಗ ರಿಲೀಸ್ ಮಾಡ್ತೀರಾ?
ಇನ್ನು ಒನ್ ಮಂತ್ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಸರ್. ನೆಕ್ಸ್ಟ್ ಮಂತ್ ಒಂದು ಟೂ ಒಂದೂವರೆ ತಿಂಗಳಲ್ಲಿ.
ಸಿನಿಮಾ ಪ್ರಚಾರಕ್ಕಾಗಿ ಏನೆಲ್ಲ ಕಾರ್ಯಕ್ರಮ?
ಇನ್ನಿಲ್ಲ ಸರ್, ಇನ್ನೂ ರೆಡಿ ಇದೆ, ಇನ್ನೂ
ಪೋಸ್ಟ್ ಪ್ರೊಡಕ್ಷನ್.
ಸಿನಿಮಾ ಪ್ರಚಾರಕ್ಕಾಗಿ ಯಾವೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ರಿ ತಾವು?
ಅರ್ಥ ಆಗಿಲ್ಲ ಸರ್.
ಸಿನಿಮಾ ಪ್ರಚಾರಕ್ಕಾಗಿ ಯಾವೆಲ್ಲ ಕಾರ್ಯಕ್ರಮಗಳು ಹಮ್ಮಿಕೊಂಡಿದ್ರಿ ಅಂತ?
ಕಾರ್ಯಕ್ರಮ ಅಂದರೆ ಅರ್ಥ ಆಗಿಲ್ಲ.
ಬೇರೆ ಬೇರೆ ವಿಭಾಗದಲ್ಲಿ ಏನಾದರೂ ಪ್ರಚಾರ ಮಾಡ್ಬೇಕಂತಿದ್ದೀರಾ ಅಥವಾ ಸೋಷಿಯಲ್
ಸರ್, ನಾನು
ಇಲ್ಲ, ಇವಾಗ ಆಡಿಯೋ ಲಾಂಚ್
ಮೀಡಿಯಾ?
ಹೇಳ್ತೀನಿ ಸರ್, ನಾನು ಹೇಳ್ತೀನಿ ಅದನ್ನು.
ಆದ್ಮೇಲೆ.
ಇದು ಬರೀ ಬೆಂಗಳೂರು ಮಾತ್ರ ಅಲ್ಲ, ಈ ಸಬ್ಜೆಕ್ಟ್ ಬಂದು ಕಾಮನ್ ಸಬ್ಜೆಕ್ಟ್ ಆದ್ದರಿಂದ ಬೆಂಗಳೂರು, ಮೈಸೂರು ಅದ್ಭುತವಾದಂಥ ಒಂದು ಕಥೆಯನ್ನು ಮಾಡಿ ಒಳ್ಳೆ ಸಂಗೀತ ಸಿನಿಮಾ ಬಿಡುಗಡೆ ಕೂಡ ಹಂತಕ್ಕೆ ತಲುಪಿದೆ ಇದು ಚಿತ್ರ. ಮೋಸ ಮಾಡೋರು ಎಷ್ಟು ಜನ ಇರ್ತಾರೆ, ಮೋಸ ಮಾಡಿಸ್ಕೊಳ್ಳೋರು. ಸರ್, ಆತ್ಮೀಯ ಮಾಧ್ಯಮದ ಗೆಳೆಯರಿಗೆಲ್ಲ ಫೀನಿಕ್ಸ್ ಚಿತ್ರದ ಹಾಡುಗಳ ಧ್ವನಿ ಶಾಂತಕ್ಕೆ ಬಿಡುಗಡೆ ಸಮಾರಂಭಕ್ಕೆ ಇಲ್ಲ. ಈ ಚಿತ್ರ ಹೊಸ ತಂಡ, ಹೊಸ ಕನಸನ್ನಿಟ್ಟುಕೊಂಡು ಹೊಸ ರೀತಿಯಲ್ಲಿ ಮಾಡಿರ್ತಕ್ಕಂಥ ಸಿನಿಮಾ ಇದು.
ಮಾತ್ರ ತಪ್ಪು.